ನಮಸ್ಕಾರ. ಪ್ರಥಮವಾಗಿ ನಾನು ಈ ಒಂದು ಶುಭ ಮುಹೂರ್ತ ಮದುವೆ ಕಾರ್ಯಕ್ರಮ, ಶ್ರೀಮತಿ ಈಗ ಸಂಜನಾ ಮತ್ತು ಶಶಾಂಕ್, ಶ್ರೀ ಶಶಾಂಕ್ರವರು ಅವರ ಮದುವೆ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದು. ಮಧುಕೇಶ್ ರವರು ಕ್ಲೀನ್ ಮೈಸೂರು ಫೌಂಡೇಶನ್ ಅವರು ಅಲ್ಲಿ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಬಂದಿದ್ದಾರೆ. ತುಂಬ ಹಳೆ ಪರಿಚಯ ನನಗೆ. ನನಗೆ ಆಹ್ವಾನ ನೀಡಿದರು, ಬನ್ನಿ ಸರ್ ನಮ್ಮ ಮದುವೆಗೂ ನಾವು ತುಂಬ ಇದನ್ನು ಪರಿಸರ ಸ್ನೇಹಿಯಾಗಿ ಮಾಡ್ತೀವಂತ. ಬಂದಿದ್ದೇನೆ, ತುಂಬ ಖುಷಿಯಾಯಿತು ನೋಡಿ. ಯಾವುದೇ ರೀತಿಯಲ್ಲ ರೀತಿಯ ಪ್ಲಾಸ್ಟಿಕ್ ಆಗಲಿ ಅಥವಾ ಸಿಂಗಲ್ ಯೂಸ್ ಪದಾರ್ಥವನ್ನು ಅವರು ಅತಿ ಕಡಿಮೆಯ ಒಂದು ಸಂಖ್ಯೆಯಲ್ಲಿ ಬಳಸಿದ್ದಾರೆ. ಮತ್ತು ಈ ನನ್ನ ಹಿಂದೆ ನೋಡ್ತಿರುವ ಮೆಸೇಜ್ ಕೂಡ ಜನರಿಗೆ ತುಂಬ ಬೇಕಾಗಿರುವ ಒಂದು ಸೂಚನೆ. ಯಾಕಂದರೆ ನಮ್ಮ ಪರಿಸರ ಉಳಿಬೇಕಂದ್ರೆ ನಾವು ಇಂಥ ಸಿಂಗಲ್ ಯೂಸ್ ಪದಾರ್ಥಗಳನ್ನು ನಾವು ತ್ಯಜಿಸಬೇಕಾಗುತ್ತೆ. ಈ ಒಂದು ಸುಂದರ ಒಂದು ವೇದಿಕೆಯಲ್ಲಿ ಅವರಿಗೆ ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ಒಂಥರ ಗ್ರೀನ್ ಈವೆಂಟ್ ಅಂತ ನಾವು ಸರ್ಟಿಫೈ ಮಾಡಿದ್ದೀವಿ. ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಜನರಿಗೆ ಒಂದು ವಿಶೇಷವಾಗಿ ನಾನು ಹೇಳಬೇಕಾದ್ರೆ ಏನಂತಂದರೆ, ಈ ಮಾರ್ಗದಲ್ಲಿ ತಾವು ತಮ್ಮ ಮದುವೆಗಳಲ್ಲಿ, ಚೌಲ್ಟ್ರಿಗಳಲ್ಲಿ ಪ್ಲಾಸ್ಟಿಕ್ ಬಾಟಲ್ಸ್ ಆಗಲಿ, ಪ್ಲಾಸ್ಟಿಕ್ ಪ್ಲೇಟ್ಸ್ ಆಗಲಿ ಅಥವಾ ಆ ಥರ ಸಿಂಗಲ್ ಯೂಸ್ಡ್ ನಮ್ಮ ಪರಿಸರಕ್ಕೆ ಹಾನಿಯಾಗಿರುವ ಒಂದು ಉಪಕರಣಗಳನ್ನು ಮತ್ತು ಪ್ಲೇಟ್ಸ್ನ, ಪ್ಲಾಸ್ಟಿಕ್ನ ಬಳಸಬಾರ್ದು. ಮತ್ತು ಆದಷ್ಟು ಏನಿದೆ ಪರಿಸರ ಸ್ನೇಹಿಯಾಗಿ ತಾವು ಮಾಡಬೇಕು, ಅದನ್ನು ಹಸಿರಾಗಿ ಮಾಡಬೇಕು ಅಂತ ತಮ್ಮಲ್ಲಿ ನಾನು ವಿನಂತಿಸ್ತಾ, ಇನ್ನೊಮ್ಮೆ ಈ ಮದುವೆ ಗಂಡ ಹೆಂಡತಿ ಅವರ ತಂದೆ ತಾಯಿ ಕುಟುಂಬಸ್ಥರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇವರ ಒಂದು ಮಾರ್ಗದರ್ಶನ ಜನರಿಗೆ ಕೂಡ ಮುಟ್ಟಾಗಲಿ, ಜನರು ಕೂಡ ಅವರು ಮದುವೆ ಆಗಲಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಹಸಿರಾಗಲಿ ಮತ್ತು ಪರಿಸರ ಸ್ನೇಹಿಯಾಗಿ ಮಾಡಲಿ ಅಂತ ನಾನು ವಿನಂತಿಸಿ ನನ್ನ ಮಾತನ್ನು ಮುಗ್ತೇನೆ.